ಅವರು ತಿಳಿಸುವ ವಿಷಯ ಇವು ಮೂರರಲ್ಲೇ ಇರ್ತದೆ. ಒಳ್ಳ ಮುಳ್ಳ ಅಲ್ಲೇ ಬರ್ತಾರಲ್ಲ. ಆ ಮೂರು ವಿಷಯಗಳು ಯಾವುವು?
ಜೀವ, ಜಗತ್ತು, ಈಶ್ವರ.
ಕ್ಯಾ ಬಾತ್ ಹೈ, ವಾ ವಾ ವಾ.
ಇಲ್ಲ ಸ್ವಾಮಿ, ಸ್ವಲ್ಪ ಕೇಳಿದ್ದೀವಿ ಅಷ್ಟೇ.
ಹ್ಞೂ, ಎಲ್ಲಿ ಕೇಳಿದ್ರಿ?
ಬ್ರಹ್ಮಸೂತ್ರ ಕ್ಲಾಸಲ್ಲಿ.
ಯಾರು ತಗೊಂಡ್ರು?
ಸುಧಾ ಮೇಡಮ್, ಸುಧಾ ಕೃಷ್ಣಮೂರ್ತಿ ಅಂತಿದ್ದಾರೆ.
ಸುಧಾ ಕೃಷ್ಣಮೂರ್ತಿ.
ಎಲ್ಲಿ?
ಅಲ್ಲಿ ಡ್ರೈವರ್ ಇದ್ರೆ ಕೊಡಪ್ಪ.
ಇದೇ ಊರಲ್ಲಿದ್ದಾರೆ.
ಸುಧಾ ಕೃಷ್ಣಮೂರ್ತಿಯವರು. ಜೀವ, ಜಗತ್ತು, ಈಶ್ವರ.
ಜಗತ್ತು, ಈಶ್ವರ.
ಬಿಸಿ ಆಗುತ್ತಾ?
ದೊಡ್ಡ ಲೋಟ ದೊಡ್ಡ ಲೋಟ ಕೊಡ್ಬೋದು.
ದೊಡ್ಡ ಲೋಟ ಕೊಡ್ಲಾ? ಇದು ಬಿಸಿ ಬಿಸಿ ಇಷ್ಟಿರ್ಲಿಯಾ?
ಹಾಂ, ಪರವಾಗಿಲ್ಲ ಹೋಗ್ರಿ.
ಸ್ವಲ್ಪ ದೊಡ್ಡ ಲೋಟ.
ಜೀವ, ಜಗತ್ತು, ಈಶ್ವರ. ಜಗತ್ತು ನಮ್ಮ ಅರಿವಿಗೆ ಬರ್ತದೆ. ಜಗತ್ತು ನಮ್ಮ ಅರಿವಿಗೆ ಬರ್ತದೆ. ಈಶ್ವರ ನಂಬುತ್ತೇವೆ, ಗೊತ್ತಿಲ್ಲ ನಮಗೆ. ಭಗವಂತನ ಇನ್ನು ಇವತ್ತಿನವರೆಗೂ ಯಾರೂ ಕಂಡಿಲ್ಲ, ಕಾಣುವ ಸಾಧ್ಯತೆಯೂ ಇಲ್ಲ. ಯಾಕೆ ನಮ್ಗೆ ಕಾಣಿಸೋ ವಸ್ತು ಅಲ್ಲ ಇದು. ಲೋಟ ಇದು ವಸ್ತು, ಇದು ಇದು ಬಟ್ಟೆ ಇದೊಂದು ವಸ್ತು, ಇವು ಕಾಣ್ತವೆ. ಹಣ್ಣು ಇದೊಂದು ವಸ್ತು, ರುಚಿ ಹತ್ತುತ್ತದೆ. ಹಿಂಗಾರ ಮಾಡಿರಿ, ಹಿಂಗೆ ಮಾಡಿರಿ, ಏನಾದರೂ ಮಾಡಿರಿ,
ಕೇಳಿಸ್ಕೊತೀನಿ.
ಹಾಗೆ ಭಗವಂತನೊಂದು ವಸ್ತುನ ನೀವು ಅವನು ಕೂಡ ಒಂದು ವಸ್ತು ಆಗಿರ್ಬೋದು ಅಂತಂದರೆ ಇದು ಹೇಗೆ ನಾಶ ಆಗ್ತದೋ ಹಾಗೆ ಭಗವಂತ ನಾಶ ಆಗ್ತಾನೆ. ಕರೆಕ್ಟಾ? ಹಾಗಾದರೆ ನಿಮಗೆ ನಾಶವಾಗುವ ಭಗವಂತನ ತಿಳ್ಕೊಬೇಕಾಗಿದೆಯೋ, ಶಾಶ್ವತವಾಗಿರುವಂಥ ಭಗವಂತ ತಿಳ್ಕೊಬೇಕಾಗಿದೆ? ಶಾಶ್ವತವಾಗಿರಬೇಕು ಅಂತೀರಾ, ಅವನನ್ನು ನೋಡೋ ಪ್ರಯತ್ನ ಮಾಡ್ತೀರ, ಅವನ ಜೊತೆ ಮಾತಾಡೋ ಪ್ರಯತ್ನ ಮಾಡ್ತೀರ. ಅಪ್ಪ ಭಗವಂತ ಎಲ್ಲಿದ್ಯಾ, ಬಾಪ ನನ್ನ ಕಷ್ಟದಿಂದ ಉದ್ಧಾರ ಮಾಡು ಅಂತ ಹೇಳ್ತಾರೆ. ಅವನು ನಿಮ್ಮ ಮನೆ ಹಾಳ ಕಷ್ಟ ಉದ್ಧಾರ ಮಾಡಲಿಕ್ಕೆ. ನಮಗೆ ಬೇಕಾದ ಭಗವಂತ ಶಾಶ್ವತವಾದ ಭಗವಂತ. ಯಾರಾದರೂ ಒಂದು ಮಗು ಕೂಡ, ಒಂದು ಸಿಂಪಲ್ ಲಾಜಿಕ್ ಇದ್ದಂಥ ಮಗು ಕೂಡ ಹೇಳ್ತದೆ ಈ ಮಾತನ್ನು.
ನೀವು ಪರೀಕ್ಷೆ ಮಾಡಿ ನೋಡಿ ಸ್ವಲ್ಪ. ರಾಮಾಯಣ, ಮಹಾಭಾರತ, ಪುರಾಣ ಅಂತ ಕಥೆಗಳು ಗೊತ್ತಿದ್ದಂತಹ ಮನೆಯಲ್ಲಿ ಅರಿವಿಗೆ ಬಂದಿರುವಂಥ ಮಕ್ಕಳಲ್ಲಿ ಪ್ರಶ್ನೆ ಮಾಡಿ ಕೇಳಿ. ಎಂಟು ವರ್ಷ ಹತ್ತು ವರ್ಷ ಮಕ್ಕಳಿಗೆ ದೇವರು ಸಾಯ್ತಾನ ಇರ್ತಾನ ಅಂತ ಕೇಳಿ. ಅದು ಗೊತ್ತಿಲ್ಲ ದೇವರಂದರೆ, ಆದರೆ ಸಾಯ್ತಾನ ಅನ್ನೋದು ಹೇಳೋದಿಲ್ಲ, ಇರ್ತಾನ. ಹೌದಾ? ನಾವು ಸಾಯ್ಬೇಕಂತೇವೆ, ಇರ್ಬೇಕಂತೇವೆ. ನಾಳೆ ಬಾ ಅಂತ ಬರೀತಿರಲ್ಲ ಬಾಗಿಲು, ಯಾರು ಯಾರು ಬರ್ಬೋದು ನಾಳೆ? ನಾಳೆ ಬರೋದು ಯಾರು? ಯಮ.
ಯಮಧರ್ಮರಾಯ.
ಯಾಕೆ ಬರ್ಬೇಕಪ್ಪ ಅವ? ಏ ಇವತ್ತು ಬಂದರೆ ನನಗೆ ಇನ್ನೂ ಸ್ವಲ್ಪ ಮನೆಯೊಳಗೆ ಕೆಲಸ, ಬ್ಯಾಂಕ್ನೊಳಗೆ ಸಹಿ ಮಾಡಬೇಕಾಗಿದೆ, ಡೆಪಾಸಿಟ್ ತೆಗಿಬೇಕಾಗಿದೆ, ಮನೆ ಮಾರಾಟ ಮಾಡಬೇಕಾಗಿದೆ, ಹಾಗೆ ಅಪಾರ್ಟ್ಮೆಂಟ್ ಕೊಂಡ್ಕೋಬೇಕಾಗಿದೆ. ನೀನು ನಾಳೆ ಬಂದರೆ ಎಲ್ಲ ಇಷ್ಟು ಮುಗಿಸಿರ್ತೀನಿ, ಕರ್ಕೊಂಡು ಹೋಗಪ್ಪ. ಆ ನಾಳೆ ಬಂದಾಗ ಏನು ಮಾಡ್ತೀರಿ? ಮತ್ತೆ ತೋರಿಸ್ತೀರಿ. ನಾನು ನಾಳೆ ಹೇಳಿದ್ರೆ ಮತ್ತು ಇವತ್ತು ಯಾಕೆ ಬಂದೀನಿ? ನಮ್ಮದು ಕೂಡ ಮೂಲಭೂತವಾದ ಇಚ್ಛೆ ಇರಬೇಕು. ಆ ಮಗು ಭಗವಂತ ಇರಬೇಕು ಅಂತ ಹೇಳ್ತೀವಿ. ಇಂಥ ಪ್ಯಾರಡಾಕ್ಸ್ ಅಂತ ಹೇಳ್ತೇವೆ ನಾವು ಇಂಗ್ಲೀಷ್ನೊಳಗೆ. ಇಂತಹ ದ್ವಂದ್ವಾರ್ಥಗಳನ್ನು ನಾವು ಕಾಣ್ತೇವೆ. ಇನ್ನು ಜೀವನ ಬಗ್ಗೆ ವಿಚಾರ ಮಾಡಿದರೆ ನಮಗೆ ಭಾರಿ ಗೊತ್ತಿದೆ. ನಾನು ದುಃಖಿ ಯಾರಿಗೆ ಗೊತ್ತಿಲ್ಲ, ನನಗೆ ಕಷ್ಟದ ಯಾರಿಗೆ ಗೊತ್ತಿಲ್ಲ, ಎಲ್ಲರಿಗೂ ಗೊತ್ತು. ಅದೇ ಜೀವ. ಸುಖ, ದುಃಖ, ನೋವು, ಆಘಾತ, ಬೇಕು ಬೇಡಗಳ ಘರ್ಷಣೆ, ಇಷ್ಟ ಅನಿಷ್ಟಗಳ ಘರ್ಷಣೆ, ಇವುಗಳ ಕೈಯಲ್ಲಿ ಸಿಲುಕಿಕೊಂಡವನೇ ಜೀವ. ತನ್ನನ್ನು ತಾನು ಅಲ್ಪ ಅತೃಪ್ತ, ಅಯ್ಯೋ ನಂಗೆ ಕೇಳೋರು ಯಾರಿದ್ದಾರೆ, ಯಾರಿಲ್ಲ. ಪ್ರತಿಯೊಬ್ಬರಿಗೂ ಅವ್ರ ಜೀವನದಲ್ಲಿ ಒಂದ್ಸಲ ಅನ್ನಿಸ್ತದೆ, ಅನಿಸೇ ಅನ್ನಿಸ್ತದೆ, ನಾ ಅಸಹಾಯಕ, ನನಗೆ ಯಾರೂ ಇಲ್ಲ. ಯಾರಾದರೂ ನಿನ್ನ ಅಸಹಾಯಕ ಮಾಡಿದರು ಅಂತ ತಿಳ್ಕೊಂಡ್ರೆ ತಪ್ಪು. ನಿನ್ನನ್ನು ನೀನು ಅಂದ್ಕೊಂಡಿದೀಯ ಅಸಹಾಯಕ, ಅಲ್ಪ, ಅತೃಪ್ತ ಅಂದ್ಕೊಂಡೆ, ನೀನಾಗೆ ಅಂದ್ಕೋತೀಯ, ಮತ್ತು ನೀನಾಗೆ ದುಃಖ ಪಡ್ತೀಯ, ನೀನಾಗೆ ನೋವು ಪಡ್ತೀಯ. ಇದು ಜೀವನ ಕಥೆ. ಜೀವ, ಜಗತ್ತು, ಈ ಮೂರನ್ನ ತಿಳ್ಕೋಬೇಕು.
ಇವು ಮೂರು ನಂಬಿಕೆ ವಿಷಯಗಳಲ್ಲ, ತಿಳ್ಕೊ ತಿಳುವಳಿಕೆ ವಿಷಯಗಳು. ನಂಬಿಕೆ ಅಂದ್ರೇನು? ನಿಮ್ಗೆ ಯಾರಿಗೂ ಗೊತ್ತಿಲ್ಲ ಒಳಗೇನಿದೆ ಅಂಥೇಳಿ. ನಾ ಕೇಳ್ತೇನೆ ಒಳಗೇನಿದೆ, ಲೋಟದೊಳಗೇನಿದೆ? ನೀವು ಹೇಳ್ತೀರಿ ಟೀ ಅಂತ ಹೇಳ್ತೀರಿ, ಇವ್ರು ಹೇಳ್ತಾರೆ ಕಾಫಿ ಇರ್ಬೋದು, ಇವ್ರು ಹೇಳ್ತಾರೆ ಮಿಲ್ಕ್ ಇರ್ಬೋದು. ಸ್ವಾತಂತ್ರ್ಯದ ನೋಡ್ರಿ, ಯಾರು ಬೇಕಾದ್ರೂ ಏನು ಬೇಕಾದ್ರು. ಏನಕ್ಕೆ ಸ್ವಾತಂತ್ರ್ಯತೆ? ನಂಬಲಿಕ್ಕೆ, ಕಲ್ಪಿಸಿಕೊಳ್ಳಿಕ್ಕೆ ಸ್ವಾತಂತ್ರ್ಯತೆ ಇದೆ. ಕಲ್ಪಿಸ್ಕೋತೀರಾ? ಕಲ್ಪಿಸ್ಕೋತೀರಿ ಇಲ್ಲ? ಯಾರೂ ಇದನ್ನು ವಿಚಾರ ಮಾಡಲಿಕ್ಕೆ ಹೋಗೋದಿಲ್ಲ. ನಂಬಿಕೆ ವಿಷಯವನ್ನು ನಂಬಿಕೆಗೆ ಇಟ್ಬಿಡ್ತಾರೆ. ನಂಬಿಕೆ ತಪ್ಪು ಅಂತ ಹೇಳೋದಿಲ್ಲ, ನಂಬಾರ್ದು ಅಂತ ಹೇಳೋದಿಲ್ಲ. ಆದರೆ ಆ ನಂಬಿಕೆಯನ್ನು ಎನ್ಕ್ವೈರಿ ಮಾಡಬೇಕು, ವಿಚಾರಣೆ ಮಾಡಬೇಕು,
ಹೌದು, ವಿಚಾರ. ವಿಚಾರ ಮಾಡಿ.
ವಿಚಾರ ಮಾಡಬೇಕು. ಈಗ ನೀವು ಪಾದ ಪೂಜೆ ಮಾಡ್ತಾ ಇದ್ರಿ, ಅರ್ಶಿನ ಕುಂಕುಮ ಇರಿಸ್ತಾ ಇದ್ರಿ. ಯಾರು ಎರಡು ಸಲ ಇರಿಸಿದ್ರೆ ಅದ್ರ ಹಿಂದಿನವರು ಎರಡು ಸಲ, ಅದ್ರ ಹಿಂದಿನವರು ಎರಡು ಸಲ, ಯಾರು ಐದು ಸಲ ನಮಸ್ಕಾರ ಮಾಡಿದ್ರೆ ಅವರು ಐದು ಸಲ ನಮಸ್ಕಾರ.
ಅನುಕರಣೆ.
ಅನುಕರಣೆ.
ಹೋಲ್ ಲೈಫ್ ನಾವು ಬರೀ ಅನುಕರಣೆ ಮಾಡ್ಕೊತ ಕೂತ್ಕೊಂಡಿವಿ. Enquiry zero. Enquiry ನಾವು ಯಾರೂ ಮಾಡೋದಿಲ್ಲ. ಸೊ ಹಿಂಗೆ ಒಬ್ಬರ ಮನೆಯಲ್ಲಿ ಪಾದ ಪೂಜೆ ಇತ್ತು, ಹೋಗಿ ಕೂತ್ಕೊಂಡೆ, ಪಾದ ಪೂಜೆ ಮುಗೀತು. ನೀವು ಪಾದ ಪೂಜೆ ಮಾಡ್ಬೇಕಾದ್ರೆ ನಾವು ಕಣ್ಣು ಮುಚ್ಚಿ ನಮ್ಮ ಗುರುಗಳ ಪಾದ ಪೂಜೆ ಮಾಡ್ತೇವೆ. ಅದೇ ಗುರು ಪರಂಪರೆ, ಅದೇ ಗುರು ವ್ಯಾಸ ಪೌರ್ಣಿಮೆಯ ಮಹತ್ವ. ವ್ಯಾಸರು ಪ್ರ ಪ್ರಥಮವಾಗಿ ಈ ಪರಂಪರೆಯನ್ನು ಹಾಕಿಕೊಟ್ರು, ಗುರು ಶಿಷ್ಯ ಪರಂಪರೆ. ಮೊದಲನೇ ಗುರು ಯಾರು? ವ್ಯಾಸರಲ್ಲ. ಮೊದಲನೇ ಗುರು ದಕ್ಷಿಣಾಮೂರ್ತಿ. ಕೈಲಾಸದಿಂದ ಸಾಕ್ಷಾತ್ ಈಶ್ವರ ಗುರುವಿನ ರೂಪದಲ್ಲಿ ಬಂದು ಕೂತ್ಕೊಂಡು ಉಪದೇಶವನ್ನು ಮಾಡಿದರು. ಆದ್ದರಿಂದ ಮೊದಲನೇ ಪ್ರಥಮ ಗುರು ಯಾರು? ದಕ್ಷಿಣಾಮೂರ್ತಿ. ಗುರು ಶಿಷ್ಯ ಪರಂಪರೆಯನ್ನು ಹಾಕಿಕೊಟ್ಟವ್ರು ಯಾರು? ವ್ಯಾಸರು. ಅವರನ್ನು ಧ್ಯಾನಿಸ್ತಾ, ಅದಕ್ಕೆ ವ್ಯಾಸ ಪೌರ್ಣಿಮೆ ಅಂತಲೂ ಕರೀತಾರೆ. ಅವರನ್ನು ಧ್ಯಾನ ಮಾಡ್ತಾ, ಅವರನ್ನು ಸ್ಮರಿಸ್ತಾ ನಾವು ನಮ್ಮ ಜೀವನವನ್ನು ಮುಡಿಪಾಗಿಡಬೇಕು. ಸೊ ಒಬ್ಬರ ಮನೆಯಲ್ಲಿ ಹೀಗೆ ಪಾದ ಪೂಜೆ ಮಾಡಬೇಕಾದ್ರೆ ನಾವು ಏನು ಮಾಡ್ತೀವಿ, ಆಮೇಲೆ ನೀವು ಎಲ್ಲ ಪಾದ ಪೂಜೆ ಮಾಡಿ ಮುಗಿಸಿದ ಮೇಲೆ ನಾವು ಬಗ್ಗೆ ಅಲ್ಲಿರುವಂಥದ್ದನ್ನು ಕುಂಕುಮನ ನಮ್ಮ, ಯಾಕೆ ಅದು ನಮ್ಮ ಗುರುಗಳ ಪ್ರಸಾದ, ಅದು ಅದು ನಾವು ಹಚ್ಕೋತೀವಿ. ನೋಡಿಬಿಟ್ಟು ಒಬ್ಬ ತಾಯಿ ತಾನು ಹಾಗೆ ಮಾಡಬೇಕು ಅಂತ ಹೇಳಿ ಅವಳು ಹಂಗೆ ಮಾಡಿ ತೊಗೊಂಡು ಹಚ್ಕೊಂಡು, ಅವಳ ಹಿಂದೆ ನೋಡು, ಅವಳು ಒಂದು ಎರಡು ಸಲ ಹಚ್ಕೊಂಡು.
ಎಷ್ಟೊತ್ತಿರ್ತದೆ ಕುಂಕುಮ ಎಲ್ಲರೂ ಹಚ್ಕೊಳ್ಳೋದಕ್ಕೆ? ಒಂದು ಹತ್ತು ಜನ ಹತ್ತದ್ರೊಳಗೆ ಅದು ಏನು ಮುಗಿದೋತಲ್ಲ ಅಂತ ಕೆರೆದು ಇನ್ನೊಬ್ಬಳು ಒಂದು ಕೈಗೆ ಸಿಗಲಿಲ್ಲ, ಚೆನ್ನಾಗೇ ಕೆರಿಬೇಕು ಅಂತ ಹಚ್ಕೊಂಡು. ನಾಂದೆ, ನೀವು ಮನೆಗೆ ಹೋಗಿ ಎಷ್ಟಾದ್ರೂ ಕುಂಕುಮ ಹಚ್ಕೊಳ್ರಿ, ಎಷ್ಟಾದ್ರೂ ಮಾಡಿರಿ, ಅದು ನನ್ನ ಕಾಲು ಬಿಟ್ಬಿಡ್ರಿ ಅಂತ ಹೇಳಬೇಕಾಗ್ತದೆ. ಅದೇ ಒಂದು ತಿಳುವಳಿಕೆ ಕೊಟ್ಟದ್ದಾದರೆ ಪಾದಪೂಜಾ ಇದು ಗುರು ಶಿಷ್ಯ ಪ್ರ ಪರಂಪರೆಯ ಪ್ರತೀಕ. ಗುರು ಶಿಷ್ಯ ಪರಂಪರೆ ಪ್ರತೀಕ, ಸಮರ್ಪಣಾ ಭಾವದ ಪ್ರತೀಕ. ಶಿಷ್ಯ ಜ್ಞಾನವನ್ನು ಪಡ್ಕೋಬೇಕು ಅಂತ ಬಂದಮೇಲೆ ಆ ಜ್ಞಾನದ ಹಸಿವಿಗಾಗಿ ಅವನು ಕೇಳ್ಕೋಬೇಕಾಗ್ತದೆ. ಏನಂತ ಕೇಳಬೇಕು? ಹೇ ಗುರುವೇ, ನಾ ಬಂದಿದ್ದೀನಿ, ನನಗೆ ತದ್ವಿ ಹಾಂ ನನಗದು ಹೇಳ್ಕೊಡು, ಜ್ಞಾನವನ್ನು ಹೇಳ್ಕೊಡು. ತದ್ವಿದ್ಯ ಪ್ರಣಿಪಾತೇನ ಪರಿಪ್ರಶ್ನೇನ ಸೇವೆಯ ತೇ ಜ್ಞಾನಂ ಉಪದೇಕ್ಷಂತಿ ಜ್ಞಾನಿನಃ ತತ್ವದರ್ಶಿನಃ. ಜ್ಞಾನಿಗಳಾದವರು, ತತ್ವವನ್ನು ತಿಳಿದವರು, ತತ್ವವನ್ನು ಕಂಡವರು, ತತ್ವವನ್ನು ಗುರುತಿಸಿದವರು, ತತ್ವದ ಪ್ರತಿಪಾದನೆ ಮಾಡ್ ಮಾಡುವಂಥವರು, ಅಂಥವರ ಮುಖದಿಂದ ನೀನು ಈ ಜ್ಞಾನವನ್ನು ಪಡಿ. ತದ್ವಿಧಿ, ಆ ಜ್ಞಾನವನ್ನು ಪಡಿ. ಯಾವ ಜ್ಞಾನ? ಜೀವ ಜಗತ್ತು ಈಶ್ವರ. ಈ ಜೀವ ಜಗತ್ತು ಈಶ್ವರ ತಾತ್ಪರ್ಯ ಏನು? ಕೊನೆಗೆ ಅಂತಿಮ ಅರ್ಥ ಏನು? ಇವು ಮೂರಲ್ಲ.
ಒಂದೇ.
ಸಮುದ್ರ ಸಮುದ್ರ ಅಲ್ಲ, ತೆರೆ ತೆರೆ ಅಲ್ಲ, ಗುಳ್ಳೆ ಗುಳ್ಳೆ ಅಲ್ಲ. ಇವು ಮೂರು ಏನಿವು?
ನೀರು ಮೂಲ.
ನೀರು, ನೀರು, ನೀರು.
ಮೂಲ ನೀರು.
ನೀರುಗಳು ಅಂತ ಎಂದರು ಉಪಯೋಗ ಮಾಡ್ಯಾರ ನೀವು? ನೀರುಗಳು ನಮ್ಮ ಮನೆಯಲ್ಲೆಲ್ಲ ನೀರು ನೀರುಗಳು ನುಗ್ಗಿಬಿಟ್ಟಿದ್ವು, ನೀರು ನುಗ್ಗಿತು ಅಂತ ಹೇಳ್ತಾರೆ. ಏಕವಚನದಲ್ಲೇ ಮಾತಾಡ್ತಾರೆ. ಆಕಾಶಗಳು ಯಾರು ಅನ್ನೋದಿಲ್ಲ. ಹಾಗೆ ಪರಮೇಶ್ವರ ಆತ್ಮ ಅನೇಕ ಇಲ್ಲ, ಒಬ್ಬನೇ ಇದ್ದಾನೆ. ಆ ಭಾವದಲ್ಲಿ ಸಮುದ್ರ ಅನಿಸ್ಕೋತಾನೆ, ನೀರು ಆ ಭಾವದಲ್ಲಿ ಸಮುದ್ರ ಅನಿಸ್ಕೋತದೆ, ಈ ಭಾವದಲ್ಲಿ ತೆರೆ ಅನಿಸ್ಕೋತದೆ, ಈ ಭಾವದಲ್ಲಿ ಗುಳ್ಳೆ. ಆದರೆ ಮೂರಾಗಿಲ್ಲ. ನೀವು ಗುಳ್ಳೆ ಏನು ಅಂತ ಮುಟ್ಟಿದ್ರೆ ನಿಮ್ಮ ಕೈಗೆ ಗುಳ್ಳೆ ಸಿಗೋದೇ ಇಲ್ಲ. ಏನು ಸಿಗ್ತದವ?
ನೀರು.
ನೀರು. ತೆರೆಯನ್ನು ಮುಟ್ಟಿದರೆ ನೀರು, ಸಮುದ್ರ ಮುಟ್ಟಿದರೆ ಹಾಗಾದ್ರೆ ಮೂರು ಎಲ್ಲಿವೆ?
ಅಲ್ಲೇ ಇದೆ ಎಲ್ಲ.
ಒಬ್ಬರು ಬರೆದದ್ದು ನೆನಪಾತು. ಒಂದೇ ನೀರಲ್ಲಿ, ಒಂದೇ ನೀರಲ್ಲಿ ನೀರು ನೀರು ಒಂದೇ ನೀರು, ಸಿಂಟೆಕ್ಸ್ ಬಂದ ನೀರು, ಪೈಪ್ನಾಗ ಬಂದ ನೀರು, ಅನೇಕ ನೀರವ ಏನೋ ಒಂದೇ ನೀರು.
ಒಂದೇ ನೀರು.
ಒಂದೇ ನೀರಲ್ಲಿ ಮಡಿಮೈಲಿಗೆಗಳು ಕಲ್ಪಿತವಾದಂತೆ. ಹೌದಾ? ಒಂದೇ ಬ್ರಹ್ಮದಿ ಜೀವೇಶ್ವರರು ಕಲ್ಪಿತವಾಗಿರಲು. ಎಷ್ಟು ಚಂದ ಬರ್ದಾರ ನೋಡಿ. ಒಂದೇ ನೀರಲ್ಲಿ, ಸಿಂಟೆಕ್ಸ್ ನೀರಲ್ಲಿ, ಪೈಪ್ಲೈನ್ ನೀರಲ್ಲಿ, ಮುಲ್ಲಾ ಸಾಬೂನ್ ನೀರಲ್ಲಿ, ಖಾದರ್ ಸಾಬೂನ್ ನೀರಲ್ಲಿ. ಪೈಪ್ಲೈನ್ ಯಾರು ಹಾಕಿದ್ರು ನಿಮ್ಮ ಮನೆಗೆ ಗೊತ್ತದನೆ? ಮುಲ್ಲಾ ಸಾಬ.
ಹಾಂ.
ಆವಾಗ ಮಡಿ ಮೈಲಿಗೆ ನೆನಪಾಗಲಿಲ್ಲ ಯಾರಿಗೂ.
ಹಾಂ. ಇಲ್ಲ, ಈಗ
ಹಾಕಿ ಎಲ್ಲ ಮಾಡಿ ನೀರು ಒಳಗೆ ತುಂಬಿಟ್ರೆ ಮಡಿ, ಹೊರಗಿಟ್ರೆ ಏನಪ್ಪ ಇದು?
ಹಾಂ. ಮೈ.
ಹಂಗಾರೆ ಎರಡವನ
ಇಲ್ಲ.
ಒಂದೇ.
ಸ್ವಚ್ಛತೆ ಇರಬಾರ್ದು, ಅಸ್ವಚ್ಛತೆಯನ್ನು ಸಪೋರ್ಟ್ ಮಾಡ್ತಾರೋ ಅಂತ ತಿಳ್ಕೊಬೇಡ್ರಿ. ಇದರರ್ಥ ನಾವು ಏನು ಅಂದ್ಕೊಂಡೇವಿ ಅದು ತಪ್ಪು. ಏನು ಅಂದ್ಕೊಂಡೇವಿ? ಜೀವರು ಅನೇಕ ಇದ್ದಾರೆ, ಈ ಈಶ್ವರ ಪರಮಾತ್ಮ ಅನೇಕ ಇದ್ದಾನೆ, ತಪ್ಪು. ಇರುವನೊಬ್ಬನೇ. ನಾಮರೂಪಗಳ ಭೇದ, ನಾಮರೂಪಗಳಲ್ಲಿ ಭೇದ ಯಾವುದ್ರಲ್ಲಿದೆ? ನಾಮರೂಪದಲ್ಲಿ. ಗಡಿಗೆ ಇದೆ, ದೊಡ್ಡ ಗಡಿಗೆ ಇರ್ಬೋದು, ಸಣ್ಣ ಗಡಿಗೆ ಇರ್ಬೋದು, ಚಪ್ಪಟೆ ಗಡಿಗೆ ಇರ್ಬೋದು, ಕುಡುಕಿ ಇರ್ಬೋದು, ಚಹಾ ಕುಡಿಯೋದು ಗಡಿಗೆ ಇರ್ಬೋದು. ಆದರೆ ಮಣ್ಣು ಎಷ್ಟಿವೆ?
ಒಂದೇ.
ಆ ಮಣ್ಣು ಇದು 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 ಮಣ್ಣಿನ ಗಡಿಗೆ ಅಂತ ತಿಳ್ಕೊಳ್ಳಿ. ಈ ಈ ಮಣ್ಣಿನಲ್ಲಿ ಆರೋಪಿಸಿದ್ದೇವೆ. ಏನನ್ನು ಆರೋಪಿಸಿದ್ದೇವೆ?
ನಾಮ.
ಗಡಿಗೆ. ಗಡಿಗೆ ಅಂತ ಆರೋಪಿಸಿದ್ದೇವೆ. ಈ ಗಡಿಗೆ ಅಂತ ಏನು ಆರೋಪಿಸಿದ್ದೇವೆ ಅದು ಸತ್ಯವೋ ಭ್ರಮೆಯೋ?
ಭ್ರಮೆ.
ಆದರೆ ನಾವು ಹೆಂಗೆ ವ್ಯವಹಾರ ಮಾಡ್ತೇವೆ?
ಭ್ರಮ ಭ್ರಮೇಲಿ ವ್ಯವಹಾರ.
ಸತ್ಯ ಅಂತ. ಇಷ್ಟೇ ನೋಡಿ, ಶಂಕರರು ಏನು ಹೇಳ್ತಾರೆ, ಇಷ್ಟೇ ಹೇಳ್ತಾರೆ. ಯಾವುದನ್ನು ಭ್ರಮಿಸಿದ್ದೀಯಾ ಆ ಭ್ರಮಿಸಿರುವುದನ್ನು ಭ್ರಮ ಅಂತ ಗುರುತಿಸಿಬಿಡು ಸಾಕು, ನಿನ್ನ ಜ್ಞಾನ ಆಯ್ತು, ಹೋಗು ಮುಕ್ತಿ ಆಗ್ಬಿಟ್ಟು. ನಾನು ಚಿಕ್ಕಪ್ಪ ಅಂತೀಯ, ನಾನು ದೊಡ್ಡಪ್ಪ ಅಂತೀಯ, ನಾನು ಗಂಡ ಅಂತೀಯ, ನಾನು ಹೆಂಡತಿ ಅಂತೀಯ, ನಾನು ಮಕ್ಕಳ ಅಂತೀಯ, ನಾನು ಸೊಸೆ ಅಂತೀಯ, ಇವೆಲ್ಲವೂ ಆರೋಪಿತ. ಯಾವ ಸಂಬಂಧಗಳಲ್ಲಿಯೂ ಸತ್ಯತೆ ಇಲ್ಲ.
ಇವುಗಳು ಮಿಥ್ಯಾ ಅಂತ ಶಂಕರರು ಸಿದ್ಧ ಮಾಡಿ ತೋರಿಸಿದರು. ತಿಳುವಳಿಕೆ ಇದ್ದವರು ತಿಳ್ಕೊಂಡ್ರು, ಜೀವ ಜಗತ್ತು ಈಶ್ವರ ಮೂರಿಲ್ಲ, ಇರುವುದು ಒಂದೇ ತತ್ವ. ಅದನ್ನು ಬ್ರಹ್ಮಸೂತ್ರದಲ್ಲಿ ಅಧ್ಯಾರೋಪ ಅಪವಾದ ಅನ್ನೋ ವಾದನ ಇಟ್ಕೊಂಡು ಚೆನ್ನಾಗಿ ತಿಳಿಸಿ ಹೇಳ್ತಾರೆ. ಅಂತಹ ಪವಿತ್ರವಾದ ಸಂಪ್ರದಾಯವನ್ನು ಇದನ್ನು ತಿಳಿಸೋದು ಮಹಾವಾಕ್ಯ. ಮಹಾವಾಕ್ಯನ ತಿಳಿಸ್ತಾರೆ ಇವನ್ನೆಲ್ಲ. ಆದರೆ ಮಹಾವಾಕ್ಯ ತಿಳ್ಕೊಬೇಕಾದ್ದಕ್ಕೆ ಬರೀ ಮಹಾವಾಕ್ಯ ಹೇಳಿಬಿಟ್ರೆ ಅದು ತತ್ವಮಸಿ, ಅಯಮಾತ್ಮ ಬ್ರಹ್ಮ, ಸತ್ಯಂ ಜ್ಞಾನವನಂತಂ ಬ್ರಹ್ಮ, ಗೋಡೆ ಮೇಲೆ ಬರೆದ್ಬಿಟ್ರೆ ಓ ತತ್ವಮಸಿ. ನಿಧಾನಾಗಿ ಒಂದು ಹತ್ತು ವರ್ಷ ಆದಮೇಲೆ ನಾವು ತತ್ವಮಸಿ ತತ್ವಮಸಿ ಗ್ರೂಪ್ ಗ್ರೂಪಿಗೆ ಸೇರಿದವರು ನಾವು.
ಅಹಂ ಬ್ರಹ್ಮಾಸ್ಮಿ.
ಅದೇ ಅದೇ ಒಂದು ಗುಂಪು. ಏನು ಗುಂಪದು? ತತ್ವಮಸಿ ಗುಂಪು. ಅಯಮಾತ್ಮ ಬ್ರಹ್ಮ ಇನ್ನೊಂದು ಗುಂಪು. ಸತ್ಯಂ ಜ್ಞಾನ ಅಷ್ಟೇ ಅಲ್ಲ, ಮುಂದೆ ಕೇಳ್ರಿ, ಅಲ್ಲಿ ಬರೆದಿರೋದ್ರಿಂದ ನಮಗೆ ಜ್ಞಾನ ಆಯಿತೋ ಇಲ್ಲೋ ಗೊತ್ತಿಲ್ಲ, ಗೋಡೆಗೆ ಮಾತ್ರ ಜ್ಞಾನ ಆಗಿರ್ತದೆ. ಗೋಡೆಗೆ ಮಾತ್ರ ಜ್ಞಾನ ಆಗಿರ್ತದೆ. ವಾಕ್ಯಗಳನ್ನು ಗೋಡೆ ಮೇಲೆ ಬರೀಲಿಕ್ಕೆ ನಮ್ಮ ಶಾಸ್ತ್ರಜ್ಞರು ಕೊಟ್ಟಿಲ್ಲ, ಕಂಠಪಾಠ ಮಾಡಲಿಕ್ಕೂ ಕೊಟ್ಟಿಲ್ಲ, ನೆನಪಿಡ್ಲಿಕ್ಕೂ ಕೊಟ್ಟಿಲ್ಲ. ಅವುಗಳ ಚಿಂತನೆಯನ್ನು ಮಾಡಿ ತತ್ವದ ಸ್ಪಷ್ಟತೆ ಮಾಡಿಕೊಡ್ರಿ. ಏನು ತತ್ವ? ಅಹಂ ಬ್ರಹ್ಮಾಸ್ಮಿ, ಇದು ತತ್ವ, ಅದು ಸ್ಪಷ್ಟ ಮಾಡಿಕೊಡ್ರಿ. ಅದೇ ಜ್ಞಾನ, ಅದೇ ಮೋಕ್ಷ. ಹೊಸ ಮೋಕ್ಷ ಅನ್ನೋದು ಏನೂ ಇಲ್ಲ. ನಾವೆಲ್ಲ ಹೆಣ್ಕೊಂಡೇವಿ, ಅದರ ಮೇಲೆ ನಮ್ಮದೇ ಆದ ವೆಬ್ಸೈಟ್ ತಯಾರು ಮಾಡಿಬಿಟ್ಟೇವಿ. ಅದೆಲ್ಲ ಬಿಟ್ಟು ಈ ಮಾರ್ಗದರ್ಶನವನ್ನು ತೋಳ್ರಿ ಅಂತೇಳಿ ಶಂಕರರು ಕೊಟ್ಟರು. ಅವರು ಕೊಡುವಂಥ ಕೊಟ್ಟಿರುವಂಥ ಮಾರ್ಗದರ್ಶನ ಜಗಮಾನ್ಯವಾಯಿತು. ಹೀಗಾಗಿ ಸರ್ವಜ್ಞ ಪೀಠವು ಅವ್ರಿಗೆ ಸಿಕ್ತು, ಜಗಮಾನ್ಯವಾಗೋಯ್ತು. ಅವರು ಚಾಲೆಂಜ್ ಹಾಕ್ಬಿಟ್ರು, ನನ್ನ ವಾದ ಸರಣಿಯನ್ನು ಎದುರಿಸುವವರು ಬನ್ನಿ, ನಾನು ರೆಡಿ ಇದ್ದೇನೆ, ಎದುರಿಸ್ರಿ, ನನ್ನ ಸೋಲಿಸ್ರಿ. ನನ್ನ ಸೋಲಿಸಿದ್ದೇ ಆದರೆ ನಾನು ಏನು ಮಾಡ್ತೀನಿ, ಸನ್ಯಾಸ ಪರಿತ್ಯಾಗ ಮಾಡ್ತೀನಿ. ನೀವು ಸೋತದ್ದೇ ಆದರೆ ನನ್ನನ್ನು ಫಾಲೋ ಮಾಡಬೇಕು.
ಎಲ್ಲರೂ ಸೋತರು. ಎಲ್ಲರೂ ಎಷ್ಟು ಜನ ವಾದಕ್ಕೆ ಬಂದರು ಅಷ್ಟು ಜನ ವಾದ ಸೋತರು. ಇದೇ ಕಾಶ್ಮೀರದಲ್ಲಿ ಇದು ನಡೆದಂಥದ್ದು ಪ್ರಸಂಗ. ಎಲ್ಲ ಸೋತರು. ಹೀಗಾಗಿ ಸರ್ವಜ್ಞ ಪೀಠ ಯಾರು ಸಿಕ್ತು? ಸರ್ವಜ್ಞ, ಸಲ್ ಸರ್ವವನ್ನು ತಿಳಿದವನು ಜ್ಞ, ಜ್ಞ ಅಂದರೆ ತಿಳಿದವನು, ಸರ್ವಜ್ಞ ಅಂದರೆ ಸರ್ವವನ್ನು ತಿಳಿದವನು. ಸರ್ವವನ್ನು ಅಂದ್ರೇನು? ಚತುರ್ವೇದಗಳು, ವೇದಾಂಗಗಳು, ಎಲ್ಲ ದರ್ಶನಗಳು, ಇಂಥ ವಿದ್ಯೆ ಗೊತ್ತಿಲ್ಲ ಅಂತಿಲ್ಲ, ಅಷ್ಟು ವಿದ್ಯೆ. ಪರಕಾಯ ಪ್ರವೇಶ ಮೊದಲು ಮಾಡಿಕೊಂಡು ಅಷ್ಟು ವಿದ್ಯೆಗಳನ್ನು ತಿಳಿದವರು ಶಂಕರಾಚಾರ್ಯ. ಅವರು ಈ ಮಾರ್ಗದರ್ಶನ ಹಾಕ್ಕೊಡ್ತಾರೆ. ಇದೇ ರೀತಿ ಇದನ್ನು ಇದೇ ರೀತಿ ತಿಳಿಸಿಕೊಟ್ರೆ ಮಾತ್ರ ಇದು ಆತ್ಮಜ್ಞಾನ ಆಗ್ತದೆ. ಬೇರೆ ನೀವು ಯಾವುದಾದ್ರೂ ಮಾ ರೀತಿಯಲ್ಲಿ ತಿಳಿಸೋಕೆ ಹೋದರೆ ಅನ್ನೆಸೆಸರ್ಲಿ ಫಿಲಾಸಫಿಗಳು ಬೇರೆ ಆಗ್ತಾ ಹೋಗ್ತವೆ. ಇದೇ ರೀತಿ ತಿಳಿಸಬೇಕು ಅಂತ. ಹೇಗೆ ನೀವು ಪುಳಿಯೋಗರೆ ಬಾಯಾಗ ಹಾಕ್ಕೊಂಡು ಹೇಗಾಗಿದೆ ರುಚಿ ನೋಡಿ ಹೇಳ್ರಿ ಅಂತ ಹೇಳಿದರೆ ಗಬ ಗಬ ತಿಂದು ಹೇಳ್ತೀರಾ? ಯಾಕೆ ಪುಳಿಯೋಗರೆ ಒಳಗೆ ಹುಳಿ ಇರ್ತದೆ, ಖಾರ ಇರ್ತದೆ, ಸಿಹಿ ಇರ್ತದೆ, ಮಸಾಲ ಇರ್ತದೆ, ಎಲ್ಲ ಇರ್ತವೆ ಅದ್ರೊಳಗೆ. ಬಾಯಾಗ ಹಾಕ್ಕೊಂಡ್ರೆ ಎಲ್ಲ ಒಮ್ಮಿಗೆ ಬಂದು ನುಗ್ಗಿ ಬರ್ತವೆ. ಅವಾಗ ನೀವೇನು ಮಾಡ್ತೀರಾ? ಸ್ವಲ್ಪ ಉಪ್ಪು ಬೇಕು ಅನ್ನಿಸ್ತದೆ. ಇದಕ್ಕಂತಾರೆ ಪ್ರಯೋಗ ಮಾಡೋದು. ನೀವು ನಾಲಿಗೆಯನ್ನು ಪ್ರಯೋಗ ಮಾಡ್ತಾಯಿದ್ದೀರ. ಹೇಗೆ ನಾಲಿಗೆಯನ್ನು ಪ್ರಯೋಗ ಮಾಡಿ ಈ ಜ್ಞಾನವನ್ನು, ರುಚಿಯ ಜ್ಞಾನವನ್ನು ಪಡೆಯುತ್ತೇವೋ ಹಾಗೆ ನಾವು ಈ ಮಹಾವಾಕ್ಯಗಳನ್ನು ತಿಳ್ಕೊಳ್ಳಿಕ್ಕಾಗಿ ಪ್ರಯೋಗ ಮಾಡಬೇಕಾಗ್ತದೆ. ಶಬ್ದಗಳನ್ನು ಪ್ರಯೋಗ ಮಾಡಬೇಕು. ಶಬ್ದಗಳನ್ನು ಪ್ರಯೋಗ ಮಾಡುವ ಕಲೆ ಗುರುವಿಗೆ ಗೊತ್ತಿರ್ತದೆ. ಗುರುವಿಗೆ ಯಾಕೆ ಆ ಕಲೆ ಗೊತ್ತಿರ್ತದೆ? ಅವರು ಗುರುಗಳು ಕಲಿಸಿರ್ತಾರೆ. So the best thing is first you to give us that. ಮೊದಲು ಅದನ್ನು ಕೊಟ್ಬಿಡ್ರಿ ನನಗೆ. ಹ್ಯಾಗೆ ಕಲಿಸ್ಬೇಕು, ಹ್ಯಾಗೆ ತಿಳ್ಕೊಬೇಕು ಮೊದಲು ಕೊಟ್ಬಿಡ್ರಿ, ಆಮೇಲೆ ಮೊದಲು ನೋಡೋಣ ಅಂತ. ಹಾಗೆ ಮಾಡಿ ಬರೋದಿಲ್ಲ. You have to spend time with Swamiji. You have to spend time. ಅವರ ಪಾದದಡಿಯಲ್ಲಿ ಸಮರ್ಪಣಾ ಭಾವದಿಂದ ಸಂಶಯರಹಿತ, ಸಂದಿಗ್ಧ, ಸಂದೇಹರಹಿತ ಆಗಿ ಕೂತ್ಕೊಂಡು ಆ ವಿಷಯವನ್ನು ತಿಳ್ಕೊಳ್ಳೋ ಪ್ರಯತ್ನ ಮಾಡಬೇಕು. ಅವಶ್ಯವಾಗಿಯೂ ಕೂಡ ಅದು ಜ್ಞಾನವನ್ನು ಪಡೀತದೆ. ಆ ಜ್ಞಾನವೇ ಮುಕ್ತಿ, ಆ ಜ್ಞಾನವೇ ಮೋಕ್ಷ. ಮೋಕ್ಷ ಒಂದು ಘಟನೆ ಅಲ್ಲ. ಅಕಸ್ಮಾತ್ತಾಗಿ ಮೋಕ್ಷ ಒಂದು ಘಟನೆ ಅಂತ ತಿಳ್ಕೊಂಡ್ರೆ ತಪ್ಪು. ಆಕ್ಸಿಡೆಂಟ್ ಆಯಿತು, ಘಟನೆ. ಕಾಲು ಮುರಿತು, ಘಟನೆ. ಕೈ ಫ್ರ್ಯಾಕ್ಚರ್ ಆಯಿತು, ಘಟನೆ. ಇಂಥ ದಿವಸ ದೀಪಾವಳಿ ದಿವಸ ಕಣ್ಣು ಹೋಯಿತು, ದೃಷ್ಟಿ ಹೋಯಿತು, ಘಟನೆ. ಆತ್ಮಜ್ಞಾನ ಆಯಿತು.
ಘಟನೆಯ
ಮೋಕ್ಷ.
ಅದೇ ಮೋಕ್ಷ ಆಯಿತು. ಮೋಕ್ಷ ಮೋಕ್ಷ ಆಯ್ತಿಲ್ಲ ಈಗ, ಅಂದರೆ ಘಟನೆ ಆಯ್ತಿಲ್ಲ. ಮೋಕ್ಷದ ಸ್ಪಷ್ಟತೆ, ಜ್ಞಾನದ ಸ್ಪಷ್ಟತೆ. ಏನು ಜ್ಞಾನದ ಸ್ಪಷ್ಟತೆ? ನಾನು ಜೀವ ಅಲ್ಲ, ಸಾಕ್ಷಾತ್ ಬ್ರಹ್ಮನೇ ಇದ್ದೀನಿ, ಈಶ್ವರನೇ ಇದ್ದೀನಿ. ಈ ಗುರು ಶಿಷ್ಯ ಪರಂಪರೆಯನ್ನು ಗುರುಪೂರ್ಣಿಮೆಯ ಅಂಗವಾಗಿ ನೀವೆಲ್ಲ ಆಚರಿಸಿದ್ರಿ. ಭಗವಂತ ನಿಮ್ಮನ್ನು ಚೆನ್ನಾಗಿಡಲಿ, ನಿಮ್ಮ ಐಹಿಕ ಲೌಕಿಕ ಎಲ್ಲ ಪ್ರಕಾರದ ಅಭ್ಯುದಯ ಆಗಲಿ. ಆದರೆ ಮೋಕ್ಷವು ಇದೇ ಜನ್ಮದಲ್ಲಿ ನೀವು ಪಡ್ಕೊಳ್ಳಿ. ನಮ್ಮಂಥವ್ರ ಹತ್ರ ಇದನ್ನ ಬಿಟ್ಟರೆ ಬೇರೆ ಆಶೀರ್ವಾದ ಏನಿದೆ? ನಿಮಗೆಲ್ಲ ಅಭ್ಯುದಯ ಆಗಲಿ ಅಂತ ಪ್ರಾರ್ಥನೆ ಮಾಡ್ತೀವಿ, ಮೋಕ್ಷ ಪಡೀರಿ ಅಂತೇಳಿ ಆಶೀರ್ವಾದ ಮಾಡ್ತೀವಿ. ಬೇರೆ ಇನ್ನೊಂದು ಯಾವುದೂ ಇಲ್ಲ ನಮ್ಮ.
ಗುರುವಾಕ್ಯನೇ ಬ್ರಹ್ಮವಾಕ್ಯ.
ಓಂ ನಮಃ ಶಿವಾಯ. ಹ್ಞೂ.